ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೂರು ಜನ ಪ್ರಭೃತಿಗಳಿದ್ದಾರೆ ಕಾಂಗ್ರೆಸ್ನಲ್ಲಿ. ಮೂರು ಜನ, ಮೂರೇ ಮೂರು ಜನ ಇಡೀ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಪತನಗೊಳಿಸಲಿಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ಅವರ ಚಲನವಲನ, ಅವರ ನಡವಳಿಕೆ, ಅವರ ತೀರ್ಮಾನಗಳು ಆ ರೀತಿ ಇದ್ದಾವೆ. ಯಾರವರು? ಮೊದಲನೇದಾಗಿ KC Venugopal, ಎರಡನೇದಾಗಿ JairamRamesh, ಮೂರನೇದು ರಣದೀಪ್ ಸುರ್ಜೇವಾಲಾ. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಜನವರಿ 13ನೇ ತಾರೀಕು ಮಣಿಪುರದಿಂದ ಭಾರತ್ ಜೋಡೋ ನ್ಯಾಯಯಾತ್ರೆ ಶುರು ಆಗಬೇಕು ರಾಹುಲ್ ಗಾಂಧಿದು. milinddeoraಗೆ ಜೈರಾಮ್ ರಮೇಶ್ ಫೋನ್ ಮಾಡ್ತಾರೆ. ಅಷ್ಟೊತ್ತಿಗೆ ಜೈರಾಮ್ ರಮೇಶ್ಗೆ ವಿಷಯ ಹೋಗಿರುತ್ತೆ, ಏನಂತ, milinddeora ಪಕ್ಷವನ್ನು ತೊರಿತಾ ಇದ್ದಾರೆ, ಶಿವಸೇನೆಯನ್ನು ಸೇರ್ಕೋತಾ ಇದ್ದಾರೆ. ಒಬ್ಬ ಪಕ್ಷದ ನಿಷ್ಠ ಕಾರ್ಯಕರ್ತನಾಗಿ, ರಾಹುಲ್ ಗಾಂಧಿಯ ಬಂಟನಾಗಿ ಮಾಡಬೇಕಾದ ಕೆಲಸ ಏನು ಈ ಜೈರಾಮ್ ರಮೇಶ್? ಆತನ ಜೊತೆ ಕುತ್ಕೊಂಡು ಮಾತಾಡಬೇಕು, ಸಮಾಲೋಚನೆ ಮಾಡಬೇಕು, ಸಮಾಧಾನ ಮಾಡಬೇಕು, ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ ಸರಿ ಮಾಡಬೇಕು, ತನ್ಮೂಲಕ ಪಕ್ಷದಲ್ಲಿ ಉಳಿಸ್ಕೋಬೇಕು. ಏಕೆಂದರೆ ಅವರ ತಂದೆಯ ಕಾಲದಿಂದ ಕಾಂಗ್ರೆಸ್ನಲ್ಲಿ ಇದ್ದಂಥ ಹಿರಿಯ ಕುಟುಂಬ ಅವರು. ಮಹಾರಾಷ್ಟ್ರದಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರಭಾವಳಿದೆ, ಒಂದು ವರ್ಚಸ್ಸಿದೆ, ರಾಜಕೀಯವಾಗಿ ಸದೃಢವಾಗಿರುವಂಥ ಕುಟುಂಬ. ಜೈರಾಮ್ ರಮೇಶ್ ಏನು ಹೇಳ್ತಾರೆ ಗೊತ್ತಾ? ಜನವರಿ 13 ಮಣಿಪುರದಿಂದ ಭಾರತ್ ಜೋಡೋ ನ್ಯಾಯಯಾತ್ರೆಯಿಂದ ಶುರು ಮಾಡ್ತಾ ಇದ್ದಾರೆ ನ್ಯಾಯಯಾತ್ರೆಯನ್ನು ಇಲ್ಲಿಂದ. ಈಗ ರಾಜೀನಾಮೆ ಕೊಡಬೇಡಿ ಪಕ್ಷಕ್ಕೆ, ಭಾರತ್ ಜೋಡೋ ನ್ಯಾಯ ಯಾತ್ರೆ ಆದಮೇಲೆ ರಾಜೀನಾಮೆ ಕೊಡಿ. ಅಲ್ಲಿಗೆ ಇವರ ಮನಸ್ಥಿತಿ ಹೇಗಿದೆ ಅನ್ನುವುದನ್ನು ನಾವು ನೀವು ಅರ್ಥ ಮಾಡಿಕೊಳ್ಳಬೇಕಾದಂಥದ್ದು. ಇಷ್ಟಾದ ಮೇಲೆ ಜೈರಾಮ್ ರಮೇಶ್ ಏನು ಹೇಳ್ತಾರೆ? ಮಾಧ್ಯಮದವ್ರು ಕೇಳ್ತಾರೆ, ಏನು ಸ್ವಾಮಿ ನೀವು ನೋಡಿದ್ರೆ ಭಾರತ್ ಜೋಡೋ ಯಾತ್ರೆ ಅಂತೀರಿ, ನಿಮ್ಮಲ್ಲಿ ತೋಡೋ ಯಾತ್ರೆ ನಡೀತಾ ಇದೆ, ನಿಮ್ಮವರೇ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಕೋನ್ ಹಯ milinddeora ಅಂತಾರೆ. ಯಾರು ಈ milinddeora ಅಂತ ಪ್ರಶ್ನೆಯನ್ನು ಕೇಳ್ತಾರೆ ಇದೇ ಜೈರಾಮ್ ರಮೇಶ್. ಒಬ್ಬ ವ್ಯಕ್ತಿಗೆ ಎಷ್ಟು ಅವಮಾನವನ್ನು ಮಾಡಬೇಕೋ ಅಷ್ಟು ಅವಮಾನ ಮಾಡಲಿಕ್ಕೆ ಸಿದ್ಧರಾಗಿ ಕುಳಿತಂಥ ಈ ಮೂರು ಜನ ಹೇಗಿದ್ದಾರೆ ಅಂದರೆ, ಯಾರು ಬೇಕಾದರೂ ಹೋಗಲಿ, ನಾವು ರಾಹುಲ್ ಗಾಂಧಿಯವರನ್ನು ಓಲೈಸಿಕೊಂಡು ಇದ್ದರೆ ಸಾಕು, ನಮ್ಮ ಕೆಲಸ ಆಗ್ಬಿಟ್ರೆ ಸಾಕು, ಪಕ್ಷ ಹೋದರೆ ಹೋಗಲಿ ಅನ್ನುವಂಥ ಸ್ಥಿತಿಯಲ್ಲಿದೆ. ಅಲ್ಲೊಬ್ಬರು mallikarjunkharge ಅಂತಿದ್ದಾರೆ. ಇವರಿಗೆ ರಾಷ್ಟ್ರೀಯ ಅಧ್ಯಕ್ಷ ಅಂತ ಹೇಳ್ತಾ ಇದ್ದಾರೆ. ಇವ್ರು ಹೆಂಗೆ ಅಂದರೆ, ಮನೆಯಲ್ಲಿ ಯಜಮಾನ ಇರ್ತಾನೆ, ಪಾಪ ವಯಸ್ಸಾಗ್ಬಿಟ್ಟಿರ್ತದೆ, ಕಿವಿ ಕೇಳಂಗಿಲ್ಲ, ಕಣ್ಣು ಕಾಣಂಗಿಲ್ಲ, ದೊಡ್ಡ ಕುರ್ಚಿ ಹಾಕೊಂಡು ಆರಾಮ್ ಕುರ್ಚಿ ಮೇಲೆ ಕೂತಿರ್ತಾನೆ ಜಗಲಿ ಒಳಗಡೆ. ಬಂದವರಿಗೆಲ್ಲ ಇವರೆಲ್ಲ ನಮ್ಮಪ್ಪ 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 ಅಂತ ಅವ್ರ ಕೈ ಮುಗಿಯೋದು, ಕಾಲು ಮುಟ್ಟೋದೆಲ್ಲ ಮಾಡ್ತಿರ್ತಾರೆ. ಒಂದೇ ಒಂದು ಅವ್ರ ಮಾತನ್ನು ಕೇಳಲ್ಲ, ಅವ್ರ ಮಾತು ಯಾವುದಕ್ಕೂ ನಡೀತಿರಲಿಲ್ಲ. ಕೇವಲ ಒಂದು ಬಾಡಿ ರೂಪದಲ್ಲಿ, ಶರೀರದ ರೂಪದಲ್ಲಿ ಅವರು ಇರ್ತಾರೆ.
ನೋಡೋರ್ ಕಣ್ಣಿಗೆ ಮನೆ ಯಜಮಾನ, ಆದರೆ ಯಾವುದೇ ನಿರ್ಣಾಯಕವಾದಂಥ ಪಾತ್ರ ಅವ್ರದ್ದು ಕುಟುಂಬದಲ್ಲಿ ಇಲ್ಲ. ಏಕೆಂದರೆ ಅವ್ರದ್ದು ಮುಗಿದು ಹೋಗಿದೆ ಅನ್ನುವಂಥ ಸ್ಥಿತಿಯಲ್ಲಿ ಉಳಿದವರು ಇರ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಆ ಸ್ಥಿತಿ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ. ಇನ್ನು ರಾಹುಲ್ ಗಾಂಧಿ ಒಂದು ಮಾತನ್ನು ಹೇಳ್ತಾರೆ, ಯಾರೇ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ, ಇನ್ಕ್ಲೂಡಿಂಗ್ ಸಿಂಧಿಯಾ, Jyotiradityanscindia ಹೋಗುವಾಗಲಿಂದ ಇದೇ ಮಾತು ಹೇಳ್ಕೊಂಬಂದಿರೋದು, ಜೋ ಜಾನೆ ವಾಲ ಹೇ ಜಾನೇದು, ಯಾರು ಹೋಗ್ತಾರೆ ಹೋಗ್ಲಿ ಬಿಡಿ ಅಂತ. ಅಂದರೆ ಇವರಲ್ಲಿ ಉಳಿಸಿಕೊಳ್ಳುವಂಥ ಮನಸ್ಥಿತಿ ಇಲ್ಲ. ರಾಹುಲ್ ಗಾಂಧಿ ಅವರ ಅತಿ ದೊಡ್ಡ ಸಮಸ್ಯೆ ಏನು? ಅವರ ಮೆದುಳಿಗೂ ಮತ್ತು ಬಾಯಿಗೂ ಮಧ್ಯೆ ಸಮನ್ವಯವಿಲ್ಲ, ಸಿಂಕ್ರನೈಸ್ ಆಗೋದಿಲ್ಲ. ಏನು ಮಾತಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದರೆ ಯೋಚನೆ ಸಿಂಕ್ ಆಗಲ್ಲ, ಮಾತು ಹೊರಗಡೆ ಬರಲ್ಲ. ಮಾತಾಡೋದೇ ಬೇರೆ, ಯೋಚನೆ ಮಾಡೋದೇ ಬೇರೆ. ಇಲ್ಲಿವರೆಗೂ ನೀವು ಅವರ ಎಲ್ಲ ಭಾಷಣಗಳನ್ನ ಗಮನಿಸ್ಕೊಂಡು ಬನ್ನಿ, ಅವರ ಸ್ಟೇಟ್ಮೆಂಟ್ಗಳನ್ನು ನೋಡಿ, ಎದುರುಗಡೆ ಏನು ಪ್ರಶ್ನೆ ಕೇಳ್ತಾರೆ ಅದಕ್ಕೆ ಯಾವತ್ತೂ ಉತ್ತರ ಹೇಳೋದೇ ಅಲ್ಲ, ಬೇರೆನೇ ಉತ್ತರ ಹೇಳೋದು. ಹೇಗೆ ನಮ್ಮ ಸಿದ್ದರಾಮಯ್ಯನವರು ಪ್ರಶ್ನೆಗೆ ಪ್ರಶ್ನೆಯನ್ನು ಕೇಳ್ತಾರೋ ಉತ್ತರದ ಬದಲು, ಅದೇ ರೀತಿ ರಾಹುಲ್ ಗಾಂಧಿ ಯಾವ ಪ್ರಶ್ನೆಯನ್ನು ಕೇಳ್ತಾರೋ ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಕೊಡಲಾರದೆ ಬೇರೆ ಏನನ್ನೋ ಮಾತನಾಡಿ ದಾರಿ ತಪ್ಪಿಸೋ ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ಅವರ ರಾಜಕೀಯ ಬುದ್ಧಿ ಅಷ್ಟೇ ಇರುವಂಥದ್ದು. ಕಾಂಗ್ರೆಸ್ ಪಕ್ಷ ಅಂದರೆ ನಮ್ಮ ಪಿತ್ರಾರ್ಜಿತ ಆಸ್ತಿ, ಅದನ್ನು ನಾವು ಬಿಟ್ಟು ಬೇರೆ ಯಾರು ಆಳಬಾರ್ದು. ಮತ್ತು ಕಾಂಗ್ರೆಸ್ಗೆ ಈ ದೇಶ ಮುಡಿಪಾಗಿರುವಂಥದ್ದು, ಈ ದೇಶವನ್ನು ಕಾಂಗ್ರೆಸ್ಸೇ ಆಳಬೇಕು. ಕಾಂಗ್ರೆಸ್ಸೇ ಆಳುವುದಾದರೆ ಅದನ್ನು ನಾನೇ ಆಳಬೇಕು. ಸ್ವತಃ ತನ್ನ ಸೋದರಿಯಾದ ಪ್ರಿಯಾಂಕಾ ವಾಡ್ರಾಗೂ ಕೂಡ ಅವಕಾಶ ಕೊಡಲಾರದೆ ರಾಜಕಾರಣ ಮಾಡಿಕೊಂಡು ಬಂದಿರುವಂಥ ಪ್ರಭೃತಿ ಈ ರಾಹುಲ್ ಗಾಂಧಿ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಈಗ ಮಧ್ಯಪ್ರದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳು ನಿಮಗೆ ಗೊತ್ತು. ಈಗಾಗಲೇ ಚರ್ಚೆ ಮಾಡಿರುವ ಹಾಗೆ ಕಮಲ್ನಾಥ್ ಪಕ್ಷವನ್ನು ತೊರಿತಾ ಇದ್ದಾರೆ. ಇದನ್ನು ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬ ಪಕ್ಷವನ್ನು ತೊರಿತಾ ಇರೋದು ಅಂತ ದಯವಿಟ್ಟು ಅಂದುಕೊಳ್ಳಬಾರದು. ಕಾಂಗ್ರೆಸ್ಸಿನಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಕನ್ನಡಿಯಾಗಿ ಇದನ್ನು ನೋಡಬೇಕು. ಒಬ್ಬ ಕಮಲ್ನಾಥ್ ಹೋಗೋದ್ರಿಂದ ಏನಾಗತ್ತೆ ಅಂತ ಎಂದೂ ಮಾತನಾಡಬಾರದು. ಏಕೆಂದರೆ ಕಮಲ್ನಾಥ್ ಇವತ್ತು ಮಗನಿಗೆ ರಾಜಕೀಯ ಭವಿಷ್ಯವನ್ನು ರೂಪಿಸಲಿಕ್ಕೆ ಮಾತ್ರ ಹೋಗ್ತಾ ಇರೋದಲ್ಲ, ಕಾಂಗ್ರೆಸ್ನಲ್ಲಿರುವಂಥ ಮನಸ್ಥಿತಿಯ ವಿರುದ್ಧವಾಗಿ ಸಿಡಿದೆದ್ದು ಬಂಡಾಯವಾಗಿ ಪಕ್ಷವನ್ನು ತೊರಿತಾ ಇರೋದು. ಅವರು ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾರೋ ಬಿಡ್ತಾರೋ ಬೇರೆ ವಿಚಾರ. ಈಗ ಬರ್ತಾ ಇರುವಂಥ ಮಾಹಿತಿ, ಮಾರ್ಚ್ 2ನೇ ತಾರೀಕು ಯಾವಾಗ ರಾಹುಲ್ ಗಾಂಧಿ ಮಧ್ಯಪ್ರದೇಶದ ಮೂಲಕ ಉತ್ತರ ಪ್ರದೇಶದಿಂದ ಮಧ್ಯಪ್ರದೇಶಕ್ಕೆ ಎಂಟರ್ ಆಗ್ತಾರೆ, ಅವತ್ತಿನ ದಿವಸ ಅವ್ರ ಪಕ್ಷಕ್ಕೆ ರಾಜೀನಾಮೆ ಕೊಡ್ತಾರೆ. ಇದು ಲೆಕ್ಕಾಚಾರ ಹೇಗಿದೆ ಅಂದರೆ, ಎಲ್ಲೆಲ್ಲಿ ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯಯಾತ್ರೆ ಮಾಡ್ಕೊಂಡು ಆಯಾ ರಾಜ್ಯದಲ್ಲಿ ಹೋಗ್ತಾರೋ ಆ ಸಂದರ್ಭದಲ್ಲಿ ಸಿಡಿಲಿನ ರೂಪದಲ್ಲಿ ಈ ರೀತಿ ಸುದ್ದಿಗಳು ಬರುವಂಥದ್ದು. ಈಗ ಮಾರ್ಚ್ 2-3ಕ್ಕೆ ಯಾವಾಗ ರಾಹುಲ್ ಗಾಂಧಿ ಎಂಟರ್ ಆಗ್ತಾರೋ ಮಧ್ಯಪ್ರದೇಶಕ್ಕೆ, ಆವಾಗ ಕಮಲ್ನಾಥ್ ಮತ್ತೆ ಆತನ ಪುತ್ರ Nakulnath ಇಬ್ಬರು ಪಕ್ಷಕ್ಕೆ ರಾಜೀನಾಮೆ ಕೊಡ್ತಾರಂತ ಹೇಳಲಾಗ್ತಾ ಇದೆ. ಹಾಗಾದರೆ ಬೆಳವಣಿಗೆ ಏನು? ಬೆಳವಣಿಗೆ ಮೊನ್ನೆ ರಾತ್ರಿ 12 ಗಂಟೆಯವರೆಗೂ ದಿಗ್ವಿಜಯ್ ಸಿಂಗ್ ಇನ್ನಿಲ್ಲದ ಹಾಗೆ ಅವರನ್ನು ಓಲೈಸುವ ಪ್ರಯತ್ನ ಮಾಡಿದರೆ ಪಕ್ಷವನ್ನು ತೊರಿಬೇಡಿ.
ಇನ್ನು JeetuPatwari ಅವರು ಹೇಳ್ತಾರೆ, ಇವರು ಪಕ್ಷ ಬಿಡೋ ಪ್ರಶ್ನೆನೇ ಬರೋದಿಲ್ಲ, ಯಾಕೆಂದ್ರೆ ಇವರು ಇಂದಿರಾ ಗಾಂಧಿಯವರ ಮೂರನೇ ಮಗ ಅಂತ ಇಂದಿರಾ ಗಾಂಧಿಯವರು ಇದೇ ಚಿಂದವಾಡ ಕ್ಷೇತ್ರದಲ್ಲಿ ಹೇಳಿದ್ರು, ಅಂಥ ಮಗ ಪಕ್ಷವನ್ನು ತೊರೆದು ಹೋಗೋದು ಹೇಗೆ ಅಂತ ಅವ್ರು ಹೇಳ್ತಾರೆ. mallikarjunkharge ಮಾತನಾಡಿದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ, ಆದರೆ ಮಾತನಾಡಿರುವ ಎಲ್ಲ ಸಾಧ್ಯತೆಗಳಿದ್ದಾವೆ. ರಾಹುಲ್ ಗಾಂಧಿ ಮಾತನಾಡಿಲ್ಲ, ಏಕೆಂದರೆ ಅವರ ಅಹಂಕಾರ ಇದಕ್ಕೆ ಅಡ್ಡಿ ಬರುತ್ತೆ. ಒಬ್ಬ ಕಮಲ್ನಾಥ್ಗೋಸ್ಕರ ನಾನು ತಲೆಬಾಗಬೇಕನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಸೋನಿಯಾ ಗಾಂಧಿ ನಿರ್ವಿಣ್ಣರಾಗಿ ಕೂತಿದ್ದಾರೆ. ಸ್ವತಃ ತಾವೇ ಸೆಣಸಲಿಕ್ಕಾಗಲಾರದೆ ಲೋಕಸಭೆಗೆ ಹಿತ್ತಲು ಬಾಗಿಲಿಂದ ರಾಜ್ಯಸಭೆ ಮೂಲಕ ಪ್ರವೇಶ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಪ್ರಿಯಾಂಕಾ ವಾಡ್ರಾ ಮುಖ್ಯ ಭೂಮಿಕೆಯಲ್ಲೇ ಇಲ್ಲ. ಕೇಳಿದರೆ ರಾಜ್ಯಸಭೆಯಲ್ಲಿ ಎರಡೆರಡು ಜನ ನಮ್ಮ ಮನೆಯಿಂದ ಯಾಕೆ ಹೋಗಬೇಕು ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಕಾರಣ ಏನು ಅಂತ ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಹೇಳೋದು ಬೇಡ. ಈಗ ಕಮಲ್ನಾಥ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಮಲ್ನಾಥ್ ಒಬ್ಬರೇ ಪಕ್ಷವನ್ನು ತೊರಿತಾ ಇಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಅವರ ಜೊತೆ 13 ಜನ MLAಗಳು, ಜೊತೆಗೆ ನೂರಾರು ಜನ ಕಾರ್ಯಕರ್ತರು ಏಕಕಾಲಕ್ಕೆ ಪಕ್ಷವನ್ನು ತೊರಿತಾ ಇದ್ದಾರೆ. ಮೊನ್ನೆ ಜ್ಯೋತಿರಾದಿತ್ಯ ಸಿಂಧ್ಯಾ ಚಂಬಲ್ ರೀಜನ್ನಲ್ಲಿ 300 ಜನರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾರೆ. 2024ರ ಚುನಾವಣೆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗಿರುವಂಥ ಒಂದೇ ಒಂದು ಗುರಿ ಏನಂದ್ರೆ, ಕಾಂಗ್ರೆಸ್ ನಿರ್ವಿಣ್ಣ ಆಗಬೇಕು, ದಯನೀಯ ಸ್ಥಿತಿ ಬರಬೇಕು, ಶೋಚನೀಯವಾಗಿರಬೇಕು, ಚುನಾವಣೆಯಲ್ಲಿ ಸೆಣಸಲಿಕ್ಕೆ ಅವರು ನೈತಿಕವಾಗಿ ಕೂಡ ಗಟ್ಟಿ ಇರಬಾರ್ದು. ಯಾವಾಗಲೂ ಯುದ್ಧ ಅಂದ್ರೆ ಹಾಗೆ ತಾನೆ, ತಪ್ಪು ಅಂತ ನಾನು ಹೇಳೋದೇ ಇಲ್ಲ. Everything is fair in love and war ಅಂತ ಆ ಸ್ಥಿತಿಯಲ್ಲಿ ಅವರಿದ್ದಾರೆ. ಆದರೆ ಈ ಮೂರು ಜನ ಇದ್ದಾರಲ್ಲ, ನಾ ಹೇಳಿದ್ನಲ್ಲ, ಒಂದೇ ಒಂದು ಈ ಸುರ್ಜೇವಾಲಾ ಲೋಕಸಭಾ ಚುನಾವಣೆ ನಿಂತು ಏನಾಯ್ತು ಅವ್ರ ಕತೆ ಅಂತ ಸುಮ್ಮನೆ ಯೋಚನೆ ಪುಟಗಳನ್ನು ತೆರೆದು ನೋಡಿ ಇತಿಹಾಸದ್ದು. ಜೈರಾಮ್ ರಮೇಶ್ ಒಂದು ಮಂಡಲ್ ಪಂಚಾಯತ್ ಚುನಾವಣೆ ಗೆಲ್ಲಕ್ಕಾಗಲ್ಲ. ಇಂಥವ್ರನ್ನ ಇಟ್ಕೊಂಡು ವೇಣುಗೋಪಾಲು, ಸುರ್ಜೇವಾಲಾ, ಜೈರಾಮ್ ರಮೇಶ್ ಕಂಕಳಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ತಿರುಗ್ತಾರೆ. ಯಾಕೆ ತಿರುಗ್ತಾರೆ ನನಗೆ ಅರ್ಥನೇ ಆಗೋದಿಲ್ಲ. ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೋದ್ರಿಂದ ಪಕ್ಷ ಉದ್ಧಾರ ಆಗೋದಾಗಿದ್ದರೆ ಜಗತ್ತಿನಲ್ಲಿ ಯಾರು ಗ್ರೌಂಡ್ ಝೀರೋ ಹೋಗಿ ಹೋರಾಟ ಮಾಡಬೇಕಾದ ಅಗತ್ಯನೇ ಇರ್ತಿದ್ದಿಲ್ಲ. ಜೈರಾಮ್ ರಮೇಶ್ಗೆ ಇದನ್ನ ಹೇಳೋರು ಯಾರು? ಏಕೆಂದರೆ ಹೇಳಬೇಕಾದಂಥ ರಾಹುಲ್ ಗಾಂಧಿಗೆ ಏನು ಗೊತ್ತಿಲ್ಲ, ಅವರೇ ಈಗ ಜೈರಾಮ್ ರಮೇಶೇ ರಾಹುಲ್ ಗಾಂಧಿಗೆ ಗುರು ಆಗಿದ್ದಾರೆ. ಈ ಮೂರು ಜನ ಇವತ್ತು ಪಕ್ಷವನ್ನು ಸಂಪೂರ್ಣವಾಗಿ ಮುಗಿಸಿ ಶ್ರಾದ್ದ ಮಾಡುವ ಸ್ಥಿತಿಯಲ್ಲಿದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.